ಪ್ರಿಯ ವೀಕ್ಷಕರೇ, Alemari manasu motivation Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾನು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ದೇವಲಾಪುರ ಹೋಬಳಿಯ ಮದ್ದೇನಹಟ್ಟಿ ಗ್ರಾಮದಲ್ಲಿರ್ತಕ್ಕಂಥ ಶಕ್ತಿ ದೇವತೆ ಮದ್ದೇನಹಟ್ಟಮ್ಮ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾ ಇದ್ದೀನಿ. ಇದು ಸುತ್ತಲೂ ಬಹಳ ಹೆಸರುವಾಸಿಯಾದಂಥ ಶಕ್ತಿ ದೇವತೆಯ ದೇವಸ್ಥಾನ. ಇಲ್ಲಿ ಹರಕೆ ಕಟ್ಕೊಂಡ್ರೆ ಅದು ನೆರವೇರುತ್ತೆ ಅನ್ನುವಂಥದ್ದು ಪ್ರತೀತಿ ಜನಗಳ ಮನದಲ್ಲಿ ತುಂಬಿದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಈ ದೇವಸ್ಥಾನದ ಚಿತ್ರ, ಇದೇ ಮದ್ದೇನಟ್ಟಮ್ಮ ದೇವಸ್ಥಾನ, ಶಕ್ತಿ ದೇವತೆಯ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಎಳ್ಳು, ಧೂಪ, ಬೇವಿನ ಸೊಪ್ಪು, ಎಳ್ಳೆಣ್ಣೆ ದೀಪ, ನಿಂಬೆಹಣ್ಣು, ತೆಂಗಿನಕಾಯಿ ಹೊಡೆಯುವಂಥದ್ದು, ಹೀಗೆ ಭಾಳಷ್ಟು ಪೂಜೆ ಪುನಸ್ಕಾರಗಳು ನಡೀತಾ ಇರ್ತವೆ. ಈಗ ದೇವಸ್ಥಾನದ ಮುಖ್ಯ ದ್ವಾರ ಇದು. ದ್ವಾರದಿಂದ ಒಳಗಡೆ ಹೋಗ್ತಾ ಇದ್ದೀವಿ. ಒಳಗೆಲ್ಲ ಗ್ರಾನೈಟ್ ಕಲ್ಲುಗಳಿಂದ ಇತ್ತೀಚೆಗೆ ರಿನೋವೇಟ್ ಮಾಡಿದ್ದಾರೆ. ಮೊದಲೆಲ್ಲ ಈಗಿರಲಿಲ್ಲ. ಈಗ ಭಕ್ತಾದಿಗಳು ಅವರೇ ಮಾಡಿಸಿಕೊಟ್ಟಿರ್ತಕ್ಕಂಥದ್ದು ಇವೆಲ್ಲ. ಈಗ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಉತ್ಸವ ಮೂರ್ತಿ, ಮೂಲ ಮೂರ್ತಿಯ ಜಾಗದಲ್ಲೇ ಒಂದು ಉತ್ಸವ ಮೂರ್ತಿ ಕೂರಿಸಿದ್ದಾರೆ. ಇದು ಮದ್ದೇನಟ್ಟಮ್ಮ ಶಕ್ತಿ ದೇವತೆಯ ಮೂರ್ತಿ ಚಿತ್ರ. ಇದೇ ಶಕ್ತಿ ದೇವತೆ. ಇಲ್ಲಿ ಭಕ್ತಾದಿಗಳೆಲ್ಲ ಅಲ್ಲೇ ಕೂತ್ಕೊಂಡು ಭಕ್ತಿಯಿಂದ ಬೇಡ್ಕೊಳ್ತಾ ಇರ್ತಕ್ಕಂಥದ್ದನ್ನ ನೀವು ಕಾಣ್ತಾ ಇದ್ದೀರಿ ಸ್ನೇಹಿತರೆ. ಹಾಗೆ ಬಂದರೆ ಇಲ್ಲಿ ಹೊರಗಡೆ ಧೂಪ ಹಾಕುವಂಥದ್ದು, ಎಳ್ಳಿನ ದೀಪ ಹಚ್ಚುವಂಥದ್ದು, ಬೇವಿನ ಸೊಪ್ಪಿನ ತಂಪು ಮಾಡುವಂಥದ್ದು, ಈಡಗಾಯಿ ತೆಂಗಿನಕಾಯಿ ಹೊಡೆಯುವಂಥದ್ದು, ಬೇರೆ ಬೇರೆ ರೀತಿಯ ಹರಕೆ ಕಟ್ಕೊಂಡಿರ್ತಕ್ಕಂಥವ್ರು ಹರಕೆಯನ್ನು ತೀರಿಸುವಂಥದ್ದು ಇವೆಲ್ಲ ಇಲ್ಲಿ ನಡೆಯುತ್ತೆ ಸ್ನೇಹಿತರೆ. ಅದರಲ್ಲೂ ಹೆಣ್ಣುಮಕ್ಕಳು, ಹೆಂಗಸರಂತೂ ಬಹಳ ಭಕ್ತಿಯಿಂದ ನಡೆದುಕೊಳ್ಳುವಂಥ ಜಾಗ ಇದು. ನೋಡಿ, ಏನು ಶ್ರದ್ಧೆ ಭಕ್ತಿಯಿಂದ ಅವರು ತಮ್ಮ ಪೂಜೆ ಪುನಸ್ಕಾರವನ್ನು ಮಾಡ್ತಾ ಧೂಪವನ್ನು ಹಚ್ಚಿ ಆರತಿಯನ್ನು ಬೆಳಗಿ ಪುನೀತರಾಗ್ತಾ ಇದ್ದಾರೆ ಅಂತ. ಹಾಗೆ ಇಲ್ಲಿ ಹರಕೆ ತೀರಿಸುವಂಥವ್ರು ಹರಕೆ ತೀರಿಸ್ತಾ ಇದ್ದಾರೆ, ಈಡ್ಗಾಯಿ ಹೊಡೆಯುವಂಥವ್ರು ಈಡ್ಗಾಯಿ ಹೊಡಿತಾ ಇದ್ದಾರೆ. ಇದು ಇಲ್ಲಿಯ ನೀವು ಕಾಣ್ತಾ ಇರ್ತಕ್ಕಂಥ ಚಿತ್ರ ಸ್ನೇಹಿತರೆ. ಹಾಗೆ ಮುಂದಕ್ಕೆ ಬಂದರೆ ಇದೇ ದೇವಸ್ಥಾನದ ಆವರಣದಲ್ಲಿ ಸುತ್ತ ಹಲವಾರು ಚೌಲ್ಟ್ರಿಗಳಿವೆ. ಈ ಎಲ್ಲ ಚೌಲ್ಟ್ರಿಗಳು ಭಕ್ತಾದಿಗಳು, ಹರಕೆ ಹೊತ್ತಂಥವರು ದೇವತೆಗೆ, ಅಮ್ಮನಿಗೆ ನೈವೇದ್ಯ, ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡೋದಕ್ಕೆ ಇರುವಂಥ ಜಾಗ ಚೌಲ್ಟ್ರಿ. ಚೌಲ್ಟ್ರಿ ಒಳಗಡೆ ಅಡುಗೆ ಮನೆ, ಊಟಕ್ಕೆ ವ್ಯವಸ್ಥೆ ಎಲ್ಲ ಇವೆ. ಇದರ ಸುತ್ತ ಪೂರ್ಣ ಚೌಲ್ಟ್ರಿಗಳೇ ತುಂಬಿಕೊಂಡಿವೆ. ಈಗ ಇಲ್ಲಿ ನೀವು ಕಾಣ್ತಾ ಇರೋದು ಅಡುಗೆ ಮಾಡ್ತಾ ಇರುವಂಥದ್ದು. ಅಡುಗೆ ಇಲ್ಲಿ ಸಸ್ಯಾಹಾರ, ಮಾಂಸಾಹಾರ ಎಲ್ಲ ನಡೆಯುತ್ತೆ. ಅಡುಗೆ ಮಾಂಸಾಹಾರವೇ ಜಾಸ್ತಿ ಇಲ್ಲಿ ನಡೆಯುವಂಥದ್ದು. ಇಲ್ಲಿ ಹರಕೆ ಕಟ್ಕೊಂಡಿರ್ತಕ್ಕಂಥವ್ರು ಹರಕೆ ತೀರಿಸುವಂಥದ್ದೇ ಇಲ್ಲಿ ಹೆಚ್ಚಾಗಿ ಬರುವಂಥದ್ದು. ಇತ್ತೀಚೆಗೆ ಇಲ್ಲಿ ಮದುವೆ ಆದ ಕೂಡಲೇ ನೆರವಿ ಮಾಡ್ತಾರಲ್ಲ, ಆ ನೆರವಿ ಕಾರ್ಯದವರು ಕೂಡ ಇತ್ತೀಚೆಗೆ ಜಾಸ್ತಿ ಮಾಡ್ತಾರೆ. ಮತ್ತು 2.5 ಮಕ್ಕಳಿಂದ ದೊಡ್ಡವ್ರವರೆಗೂ ಹುಟ್ಟುಹಬ್ಬ ಮಾಡ್ಕೊಳ್ಳುವಂಥವ್ರು ಇತ್ತೀಚೆಗೆ ಹುಟ್ಟುಹಬ್ಬನೂ ಇಲ್ಲೇ ಮಾಡ್ಕೊಳ್ಳುವಂಥ ಪದ್ಧತಿನೂ ಕೂಡ ಬೆಳೀತಾ ಇದೆ. ಹಾಗಾಗಿ ಇತ್ತೀಚೆಗೆ ಇಲ್ಲಿ ಅಮ್ಮನ ದೇವಸ್ಥಾನದ ಪ್ರಖ್ಯಾತಿ ಜಾಸ್ತಿ ಬೆಳೀತಾ ಇದೆ. ಹಾಗಾಗಿ ಇದು ಸುತ್ತಮುತ್ತಲಿನ ಪ್ರದೇಶದವರೆಗೂ ಕೂಡ ಬಹಳ ಖ್ಯಾತಿಯಾಗಿರುವಂಥದ್ದು. ಈಗ ಇಲ್ಲಿ ಮಾಡ್ತಾ ಇದ್ದಾರೆ ನೋಡಿ, ಇದೇನು ಅಂತ ಹೇಳಿದ್ರೆ ರಾಗಿ ಹಿಟ್ಟನ್ನು ಓನ್ಸುವಂಥದ್ದು. ಇದು ರಾಗಿ ಹಿಟ್ಟು ಮನೇಲಿ ಹೆಂಗಸರು ಒಬ್ಬರೇ ಮಾಡ್ತಾರೆ. ಆದರೆ ಇಲ್ಲಿ ದೊಡ್ಡ ಪರಿಸೆ ಮಾಡುವಂಗೆ ಮಾಡಿದಾಗ ಅದನ್ನು ಓನ್ಸೋದಕ್ಕೆ ಒಬ್ಬರ ಕೈನ ಆಗೋಲ್ಲ. ಅದಕ್ಕೋಸ್ಕರ ಮರದ ಗಳುಗಳನ್ನ ಇಟ್ಕೊಂಡು ನಾಲ್ಕೈದು ಜನ ಇಟ್ಕೊಂಡು ಸುತ್ತಬೇಕು. ಹಂಗಿದ್ರೆ ಮಾತ್ರ ಇದನ್ನು ಓನ್ಸೋಕ್ಕಾಗೋದು. ಇಲ್ಲದೇ ಇದ್ದರೆ ಒಬ್ಬರ ಕೈಲಿ ಇಬ್ಬರ ಕೈಲಿ ಓನ್ಸೋಕ್ಕಾಗೋದಿಲ್ಲ. ಬಹಳ ಕಷ್ಟ ಇದನ್ನು ಓನ್ಸೋದು. ನೋಡಿ, ಚಿತ್ರದಲ್ಲಿ ಹೆಂಗೆ ಕಾಣ್ತಾ ಇದ್ದಿಲ್ಲ, ಹೇಗೆ ಐದಾರು ಜನ ಗಳುಗಳನ್ನ ಇಟ್ಕೊಂಡು ಸುತ್ತ ಮುದ್ದೆ ಸುತ್ತ ಸುತ್ತುತ್ತಾ ಇದ್ದಾರೆ. ಈ ನೋಟ ನೋಡೋಕ್ಕೆ ಒಂಥರ ಎಷ್ಟು ಚೆನ್ನಾಗಿದೆ ಅಂತೇಳಿ. ಇಲ್ಲೇ ಓನ್ಸಿ ಅಲ್ಲೇ ಮುದ್ದೆ ಕಟ್ಕೋತಾರೆ. ಅಲ್ಲೇ ಮುದ್ದೆ ಕಟ್ಕೊಂಡು ಎಲ್ಲ ತಮ್ಮ ತಮ್ಮ ಪಾತ್ರೆ ಪನಾಸುಗಳಿಗೆ ಹಾಕೊಂಡು ರೆಡಿ ಮಾಡ್ಕೋತಾರೆ. ಹೀಗೆ ಪಾತ್ರೆ ಪನಾಸುಗಳಿಗೆಲ್ಲ ಹಾಕಿ ರೆಡಿ ಮಾಡಿ ಊಟಕ್ಕೆ ಅಣಿ ಮಾಡ್ಕೊಳ್ತಕ್ಕಂಥ ದೃಶ್ಯವನ್ನು ನೀವು ನೋಡ್ತಾ ಇದ್ದೀರಿ. ಈಗ ಮಧ್ಯಾಹ್ನದ ಊಟದ ಸಮಯ ಆಯ್ತಿದ್ದಂಗೆ ಇಲ್ಲಿ ದೇವಸ್ಥಾನದ ಸಮಯಕ್ಕೆ ಜನಜಂಗುಳಿಯೇ ಸೇರಿಬಿಡುತ್ತೆ. ಈಗ ನೀವು ಚಿತ್ರದಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ವಿಡಿಯೋದಲ್ಲಿ ನೋಡಿ, ಜನಗಳು ಈಗ ಎಷ್ಟು ಜನ ಸೇರಿದ್ದಾರೆ ಅಂತೇಳಿ. ಊಟದ ಸಮಯಕ್ಕೆ ಸುತ್ತಲೂ ಜನ, ಏನು ಅವರು ನೆಂಟರು ಇಷ್ಟರುಗಳಿಗೆ, ಆಮೇಲೆ ಸಂಬಂಧಗಳಿಗೆ, ಸ್ನೇಹಿತರುಗಳಿಗೆ, ಬಂಧುಗಳಿಗೆ, ಬೇಕಾದಂಥವ್ರಿಗೆ ಎಲ್ಲ ಹೇಳಿ ಕರೆದಿರ್ತಾರೆ. ಅವ್ರಿಗೆಲ್ಲ ಅಮ್ಮನ ಹೆಸರಲ್ಲಿ ಅಡುಗೆ ಮಾಡಿ ಬಡಿಸಿ ಕೃತಾರ್ಥರಾಗೋದೇ ಒಂದು ಭಾಗ್ಯ ಅನ್ನೋ ಸಂತೃಪ್ತಿ ಅವ್ರಿಗಿರುತ್ತೆ. ಹಾಗಾಗಿ ಊಟದ ಸಮಯಕ್ಕೆ ಜನ ಸೇರಿರ್ತಕ್ಕಂಥದ್ದು. ಈಗ ಉತ್ಸವ ಮೂರ್ತಿ, ಇದೇ ನಿಜವಾದ ಅಮ್ಮನ ಪಟ.